ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ P U media twenty three YouTuber. ಇವತ್ತೊಂದು ವಿಡಿಯೋ ಮಾಡೋ ಮುಖಾಂತರ ನಾನು ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ನಿನ್ನೆ ಒಂದು ಬ್ಲಾಗ್ ವಿಡಿಯೋ ಮಾಡಿದ್ದೆ ನಾನು, ನಾನಾ ಚಾಲೆಂಜ್ ತೊಗೊಂಡಿದ್ದೆ ಅಂತ ಹೇಳಿದ್ದೆ. ಆ ಚಾಲೆಂಜ್ ಒಳಗೆ ನಾನು ಹೇಳಿದಾಗ ಅಲ್ಲಿ ನಮ್ಗೆ ಇಬ್ಬರು ಮಂದಿ ಕೇಳಿದ್ರೆ ಅವ್ರು ನಮ್ಗೆ ಏಳ್ನೂರು ರೂಪಾಯಿನ ನಮ್ಗೆ ಸಿಕ್ತಲ್ಲಿ. ಏಳ್ನೂರು ರೂಪಾಯಿ ಸಿಕ್ಕಿದ್ನ ಅದನ್ನ ಒಬ್ಬ ಅಜ್ಜಿಗೆ ನಾವು ಹೆಲ್ಪ್ ಮಾಡಿದ್ವಿ. ಅದ ಮುಖಾಂತರ ಅವತ್ತು ಹೋದಾಗ ನಮಗೆ ನಿನ್ನೆ ಕಲ್ಲಪ್ಪಣ್ಣ ಅವ್ರು ಭೇಟಿಯಾಗಿದ್ರು, ಹುಬ್ಬಳ್ಳಿ ಕಲ್ಲಪ್ಪಣ್ಣ ಶಿರ್ಕೊಳ್ಳೋರು ನಮಗೆ ಭೇಟಿಯಾಗಿದ್ರು. ಅವ್ರಿಗೊಂದು ಮಾತು ಕಿವಿ ಮಾತು ಹಾಕಿದ್ವಿ ನಾವು, ಅಣ್ಣ ಹಿಂಗೆ ಹಿಂಗೆ ಮಾಡಂತಿದ್ವಿ ಮತ್ತು ಹೆಂಗೆ ಅಂತಂದು ಕೇಳಿದ್ವಿ. ನನ್ನ ಕಡೆ ಏನು ಹೆಲ್ಪ್ ಆಗ್ಬೇಕು ಕೇಳಿದ್ರೆ ಮಾಡ್ತೀನಿ ಅಂತಂದ್ರೆ, ನೀವು ಏನು ಮಾಡ್ತೀರಿ ಅಂತ ಕೇಳಿದ್ರು ಅವ್ರು. ಇಲ್ಲ ನಾವು ಒಂದು ಊಟದರಾಗಿರ್ಬೋದು, ಒಂದು ನೀರಿಂದರಾಗಿರ್ಬೋದು, ಅದ್ರ ಒಂದು ಅರ್ಬಿ ಬಟ್ಟೆ ಏನಾರ ಒಂದು ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಐತಣ್ಣ, ಹಿಂಗೆ ಹಿಂಗೆ ಮಾಡಿ ಮಾಡ ಅಂತಿದ್ವಿ ಅಂತಂದ್ವಿ. ಅವ್ರು ನಮ್ಗೆ ಹೇಳಿದ್ರೆ ಅಲ್ಲಿ ವಾಟರ್ ಬಾಟಲ್ ಹೇಳಿರ್ತೀನಿ, ಒಂದು ಲೀಟ್ರ್ ಏನು ಬೇಕಂದ್ರೆ ಒಂದು ಲೀಟ್ರ್ ತೊಗೊಂಡೋಗು, ಅರ್ಧ ಲೀಟ್ರ್ ಬೇಕಂದ್ರೆ ಅರ್ಧ ಲೀಟ್ರ್ ತೊಗೊಂಡೋಗಿ, ಎರಡು ಬೇಕಂದ್ರೆ ಎರಡು ತೊಗೊಂಡಲ್ಲ, ಒಂದು ಬೇಕಂದ್ರೆ ಒಂದು ತೊಗೊಂಡೋಗು, ಅಲ್ಲಿ ಹೇಳಿರ್ತೀನಿ ನೋಡು ತೊಗೊಂಡು ಹೋಗಪ್ಪ ಅಲ್ಲಿ ಅಂತ ಹೇಳಿದ್ರು ಅವ್ರು. ಅವ್ರು ಹೇಳಿದ ಮುಖಾಂತರ ನಾವು ಇವತ್ತು ಹೋಗಿದ್ವಿ, ಹೋಗಿ ಅಲ್ಲಿ ತೊಗೊಂಡಿದ್ವಿ. ಅದು ತೊಗೊಂಡು ವಾಪಸ್ ಏನೇ ಮಾಡಿದ್ವಿ, ನಾವು ಸೇಲ್ ಮಾಡ್ಕೊಂತ ಬಂದ್ವಿ. ಅದು ಸೇಲ್ ಮಾಡ್ಕೊಂತ ಬಂದಾಗ ನಮಗೆ ಸಿಕ್ಕಂತ ಅಮೌಂಟ್ ಮುನ್ನೂರು ರೂಪಾಯಿ. ಆ ಮುನ್ನೂರು ರೂಪಾಯಿ ಸಿಕ್ಕಿದಂಥ ಅಮೌಂಟ್ ಇಂದ ಮತ್ತೆ ನಾವು ಡೈರೆಕ್ಟ್ ಕಾಲೇಜ್ ಹೋದ್ವಿ. ಆ ಕಾಲೇಜ್ ಹೋದಾಗ ನಮ್ಮ ಕಾಲೇಜ್ ಟೀಚರ್ಸ್ ಸರ್ ಕಡೆ ಅಂತ ನಾವು ಕೇಳಿದ್ವಿ, ಸರ್ ಮತ್ತೆ ಹಿಂಗೆ ಹಿಂಗೆ ಮಾಡಾಕೋತಿದ್ವಿ ನಾವು, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, ಒಂದು ಭಿಕ್ಷೆ ಬೇಡ್ಕೊಂತ ಕೂತಿರ್ತಾರಲ್ಲ, ಅವ್ರಿಗೆ ಊಟದ್ದು ಏನಾರ ಒಂದು ಕೊರತೆ ಇರ್ತದೆ, ಒಂದು ಈಗ ಮಳೆಗಾಲ ಟೈಮ್ ಟೆಪ್ಪಿಗೆ ಅಂತ ಥಂಡಿ ಇರ್ತದೆ, ಟೆಪ್ಪಿಗೆ ಗಿಪ್ಪಿಗೆ ಕೊಡ್ಸೋದಾಗ್ಲಿ, ಒಂದು ಊಟದಾಗಲಿ ನೀರಿಂದಾಗಲಿ ಒಂದು ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು ಅನ್ನೋ ಒಂದು ವಿಷಯ ಪ್ರಕಾರ ನಾವು ಒಂದು ಯೂಟ್ಯೂಬರ್ನ ಹಿಂಗೆ ಮಾಡಾಕ್ತಿದ್ವಿ ಸರ್ ಅಂತಂದು ನಾವು ಅವ್ರಿಗೆ ಒಂದು ಮಾತು ಕಿವಿ ಮಾತು ಹಾಕಿದ್ವಿ. ಅವರು ಪಾಪ ನಮ್ಮ ಯೂಟ್ಯೂಬ್ ನಿಮ್ಮ ಯೂಟ್ಯೂಬ್ ಚಾನಲ್ ತೋರಿಸ್ರಿ ಅಂತಂದ್ರೆ ಯೂಟ್ಯೂಬ್ ಚಾನಲ್ ತೆಗೆದಲ್ಲ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು, ನೋಡ್ಕೊಂಡ್ರು. ಆಮ್ಯಾಗ ಅವ್ರು ಹೇಳಿದ್ರೆ ಆಯ್ತಪ್ಪ ನಮ್ಮ ಕಡೆ ಏನಾಗತ್ತೆ ನಾವು ಮಾಡ್ತೇವೆ ಅಂತ ಅಂತಂದು ಅವರಷ್ಟು ಕಮಿಟಿ ಎಲ್ಲ ಮಾತಾಡ್ಕೊಂಡು ಟೋಟಲ್ ನಮ್ಗೆ ಅಮೌಂಟ್ ಎಂಟ್ನೂರು ರೂಪಾಯಿನ ಕೊಟ್ರೆ. ಆ ಎಂಟ್ನೂರು ರೂಪಾಯಿ ಟೋಟಲ್ ಮತ್ತೆ ಒಳ್ಳೆ ಮುನ್ನೂರು ರೂಪಾಯಿ ಎರಡು ಕೂಡಿಸಿ ಹನ್ನೊಂದು ನೂರು ರೂಪಾಯಿ ಆತ. ಆ ಹನ್ನೊಂದು ನೂರು ರೂಪಾಯಿ ಇವತ್ತು ನನ್ನ ಕಡೆ ಐತಿ, ಇಲ್ಲಿ ಇಟ್ಕೊಂಡು ಬಂದಿದ್ದೆ ಹನ್ನೊಂದು ನೂರು ರೂಪಾಯಿನ. ಈ ಹನ್ನೊಂದು ನೂರು ರೂಪಾಯಿನ ನಾಳೆ ಅವ್ರಿಗೆ ಟೆಪ್ಪಿಗೆ ಆಗಿರ್ಬೋದು, ಊಟದ್ದಾಗಿರ್ಬೋದು, ಯಾವುದೇ ರೀತಿ ಒಂದು ಹೆಲ್ಪ್ ಮಾಡ್ಬೇಕು ಅನ್ನೋ ಉದ್ದೇಶ. ಅದರ ನಾಳೆ ಹೋಗಿ ಅದ್ರ ಟೆಪ್ಪಿಗೆ ತೊಗೊಂಡು ಹೊಳ್ಳಿ ಊಟದ್ದಾಗಿ ತೊಗೊಂಡು ಯಾರ ಭಿಕ್ಷೆ ಬೀಳ್ಕೊಂತ ವಯಸ್ಸಾದ್ರು ಮುಟ್ರು ಮುದುರು ಇರ್ತಾರಲ್ಲ, ಅವ್ರಿಗೊಂದು ಹೆಲ್ಪ್ ಮಾಡ್ಬೇಕು ಅನ್ನೋ ಉದ್ದೇಶ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ತಾ ಇರೋದು. ಆದರೆ ದಯವಿಟ್ಟು ನೀವು ಯಾವ್ದಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಮತ್ತೆ ಮುಂದೆ ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆದರೆ ಇನ್ನೊಂದು ಕಿವಿ ಮಾತು, ನಾನು ಮಾಡೋ ವಿಡಿಯೋಲಿ ನಿಮ್ಗೆ ಏನಾದರೂ ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ.
ತಗೊಂಡು ಹೊಂಟೇವ್ರಿ ಹಾಂಗ.
ಪಾಪ ನಮ್ಮ ದೋಸ್ತಗೆ ಭಾಳ ಕಷ್ಟ ಕೊಟ್ಟೆ ಅನಿಸ್ತದ. ಅವ್ನ ಕೈಯಾಗ ಹೊರಗೆ ಹಚ್ಚಿದ್ದನ್ನ ತೊಗೊಂಡು ಬಾಪ ನೀನ ಅಂತಂದು ಅವಂಗ ಅವನ ತೊಗೊಂಡು ಬಂದ. ಆಮ್ಯಾಗ ಅದನ್ನೆಲ್ಲ ಸೇಲ್ ಮಾಡ್ಕೊತ ಬಂದ್ವಿ. ಸೇಲ್ ಮಾಡ್ಕೊತ ಬಂದಾಗ ಭಾಳ ಜನ ಸಪೋರ್ಟ್ ಮಾಡಿದ್ರೆ, ಇಲ್ಲ ಅಂತಲ್ಲ, ಭಾಳ ಅಂದ್ರೆ ಭಾಳ ಜನ ಸಪೋರ್ಟ್ ಮಾಡಿದ್ರೆ. ಕೆಲವರು ತೊಗೊಂಡ್ರು, ಕೆಲವ್ರು ತೊಗೊಲಿಲ್ಲ. ಆದರೂ ಏನು ತಲೆ ಕೆಡಿಸ್ಕೊಲಿಲ್ಲ ನಾವು. ಹಂಗೆ ಸುಮ್ಮನೆ ಕೇಳ್ಕೊಂತ ಕೇಳ್ಕೊಂತ ಹೋದ್ವಿ. ಆದರೂ ಆಲ್ಮೋಸ್ಟ್ ಅಲ್ಲೆಲ್ಲ ಬಾಟ್ಲಿ ಸೇಲ್ ಆದವು. ಆ ಸೇಲ್ ಆಗ ಇನ್ನೊಂದು ಎರಡನ್ನ ಉಳಿದಿದ್ವು. ಎರಡು ಬಾಟ್ಲಿ ಉಳಿದಾಗ ನಾವು ಡೈರೆಕ್ಟ್ ಕಾಲೇಜ್ ಇದ್ವಿ. ಕಾಲೇಜ್ ಒಳಗೆ ಒಂದು ಇಬ್ಬರು ಅಣ್ಣಾರು ಬಂದಿದ್ರು. ಇಬ್ಬರು ಅಣ್ಣಾರ ಒಳಗೆ ಅದು ಒಬ್ಬರು ಅಣ್ಣಾರು ತೊಗೊಂಡ್ರು. ಮತ್ತೆ ಸ್ವಲ್ಪ ಅಲ್ಲಿಂದ ತಾಸು ಕುತ್ಕೊಂಡ್ವಿ. ಮತ್ತೊಬ್ರು ಅಣ್ಣಾರು ಬಂದ್ರು, ಅವ್ರಿಗೊಂದು ಬಾಟ್ಲಿಯನ್ನು ಕೊಟ್ವಿ. ಕೊಟ್ಟು ಮುಕ್ತಾಯಗೊಳಿಸಿದ್ವಿ. ಆದ್ರೆ ಇದೆಲ್ಲ ಸಹಾಯ ಮಾಡಿದಂಥ ಸಹಾಯಕರಿಗೆ ಇದೆಲ್ಲ ಕ್ರೆಡಿಟ್ ಸಿಗಬೇಕಾಗಿ ನಾನು ಕೇಳ್ಕೊಳ್ತಾ ಇರೋದು ಈ ವಿಡಿಯೋ ಮುಖಾಂತರ.